ಈಗ 17ನೇ ತಾರೀಕಿಗೆ ಈ ವಕ್ಫ್ ಬೋರ್ಡ್ ಚೇರ್ಮನ್ಗೆ ಇವರು ಎಲೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ನಾವು ಎಷ್ಟೋ ಇವ್ರಿಗೆ ವಿರೋಧ ಮಾಡಿದ್ರು ಕೂಡ ಇವರು ಅವ್ರ ಲೆಕ್ಕದಲ್ಲಿನೇ ಹೋಗ್ತಾ ಇದ್ದಾರೆ. ಇದು ತುಂಬಾ ಕೆಟ್ಟದಾಗತ್ತೆ ಮುಂದೆ. ಇದು ಪಾರ್ಟಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಎಷ್ಟೋ ಸಲ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಎಷ್ಟೋ ಸಲ ವಿರೋಧ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ಇವ್ರು ಕೇಳ್ತಾ ಇಲ್ಲ. ಒಬ್ಬ ಒನ್ ಟೈಮ್ ಅನ್ವರ್ ಬಾಷಾ, ಒನ್ ಟೈಮ್ ಖಾಲಿದು, ಒನ್ ಟೈಮ್ ಅವ್ನು ಯಾರು ಬೇರೆಯವನು. ಯಾಕಪ್ಪ ನಿಮ್ ಮುಂದೆ ಇಷ್ಟು ಒಳ್ಳೆಯವರು ಇದ್ದಾರಲ್ಲ, ಅಲ್ಲಿ ಬಾಬಾ ವಯಸ್ಸಿದೆ, ಎಜುಕೇಶನ್ ಇದೆ, ಎಲ್ಲ ಇದೆ, ಯಾಕೆ ಅವ್ರು ತಗೊಂಡ್ ಬರ್ತಾ ಇಲ್ಲ ನೀವು? ಯಾಕೆ ಅವರಿಂದ ಅಷ್ಟು ವಿರೋಧ ನೀವು ಹೋಗ್ತಾ ಇರೋದು? ಅವ್ರು ತಿನ್ನಲ್ಲ, ಅವ್ರು ನಿಮ್ಗೆ ತಿನ್ನಕ್ ಕೊಡಲ್ಲ ಅಂತ ತಾನೆ ನೀವು ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ನಾವು ಕರ್ನಾಟಕದ ರಾಜ್ಯ ಜನಗಳಿಗೆ ಹೇಳ್ತಾ ಇದ್ದೇವೆ, ನೀವು ದಯವಿಟ್ಟು ಇಂಥ ಕೆಟ್ಟವ್ರಿಗೆ ದೂರ ಇಟ್ಟು ಒಳ್ಳೆಯವ್ರು ತಗೊಬರಕ್ಕೆ ನೀವು ಕೂಡ ಸ್ವಲ್ಪ ಸಹಾಯ ಮಾಡಿ. ನಾನು ಸದಾ ಇತ್ತಿಹಾದ್ ಕರ್ನಾಟಕ ಅಂತ, ಅದಕ್ಕೆ ನಾನು ಅಧ್ಯಕ್ಷ. ಅದು ನಾನು 14 ವರ್ಷದಿಂದ ಅದು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮಾನವತೆಗೋಸ್ಕರ ನಾವು ಇದು ಈ ಸಂಘಟನೆ ಮಾಡಿ ನಡೆಸ್ತಾ ಇದ್ದೀವಿ. ಆದರೆ ಈಗ ನೀವು ಕೇಳಿದ ಪ್ರಶ್ನೆ ಏನಂದ್ರೆ, ಇಷ್ಟೆಲ್ಲ ಹೇಳಿದ್ರು ಕೂಡ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಉರ್ದುನಲ್ಲಿ ಒಂದು ಮಾತು ಹೇಳ್ತಾರೆ, "चुमटी के पर फूटे तो मौत की निशानी" ಅಂತ. ಆ ರೀತಿ ಈಗ ಕಾಂಗ್ರೆಸ್ ಪಾರ್ಟಿ ಸತ್ಯಾನಾಶ ಮಾಡಲಿಕ್ಕೆ ಈಗ ಜಮೀರ್ ಅಹಮದ್ ಖಾನ್ ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು, ಇವರು ಮತ್ತೆ ಬೇರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ, MLC Naseer Ahmed ಅವ್ರಿಗೆ, CMಗೆ ಏನು ಆದೇಶ ಕೊಡೋರು, ಇವ್ರ ಕಡೆಯಿಂದ ಈ ಕಾಂಗ್ರೆಸ್ ಪಾರ್ಟಿ ಹೋಗುತ್ತೆ ಇದ್ರ ಮೇಲೆ. ಈ ಮಾತು ಮಿಸ್ಟರ್ ಪಾರ್ಟಿ ಪ್ರೆಸಿಡೆಂಟ್ ಖರ್ಗೆ ಸಾಹೇಬರು ನೋಡ್ಕೋಬೇಕು, ಅವ್ರ ಮಗ ಇದ್ದಾರೆ ಇವರು, ಅವರು ನೋಡ್ಕೋಬೇಕು. ಮುಂದೆ ಕಾಂಗ್ರೆಸ್ ಪಾರ್ಟಿ ಮುಗೀತದೆ ಅಷ್ಟೇ. ಈಗ ಇಷ್ಟು ಒಂದು ಜನ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಇವ್ರಿಗೆ ಸ್ವಲ್ಪ ಕೂಡ ಭಯ ಇಲ್ದಿದ್ದೆ ಈ ವಕ್ಫ್ ಪ್ರಾಪರ್ಟಿಗೆ ಲೂಟಿ ಮಾಡೋರ್ಗೆ ಅವ್ರಿಗೇನೆ ಸೇರ್ಸ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ. ಇದರಲ್ಲಿ ಖಾಲಿದ್ ಮೇಲೆ ನಡೆದಿದ್ದು ಕೇಸು, ಇನ್ನೂ ಅವ್ರ ಮೇಲೆ ಆ ಹಾಪ್ಕಾಮ್ಸು, ಆ ಹಾಪ್ಕಾಮ್ಸ್ನಲ್ಲಿ ಇವ್ರು ಸೇಲ್ ಮಾಡಿದ್ದಾರೆ. ಇದೇ ರೀತಿ ಸಿಕ್ಕಾಪಟ್ಟೆ ಭೂಮಿ ಇವರು ವಕ್ಫ್ನಲ್ಲಿ ಸತ್ಯಾನಾಶ ಮಾಡಿ ಬಿಟ್ಟಿರೋದಕ್ಕೆ ಯಾರು ಕೇಳೋರು ಇಲ್ಲ. ಮತ್ತೆ ಆ ಖಾಲಿದ್ ಅವ್ರನ್ನ ಇವನ್ ಕರ್ಕೊಂಡ್ ಬಂದಿರೋದು ಯಾಕೆ? ಅನ್ವರ್ ಬಾಷಾಗೆ ಮತ್ತೆ ಅವನು ಅನ್ವರ್ ಬಾಷಾಗೆ ಮತ್ತೆ ಜಮೀರ್ ಅಹಮದ್ ಖಾನ್ಗೆ ಏನ್ ಅಷ್ಟೊಂದು ಪ್ರೀತಿ? ಸಿಕ್ಕಾಪಟ್ಟೆ ಅವನ ಮೇಲೆ ಎಲಿಗೇಷನ್ ಬಂದ್ರು ಕೂಡ ಅವನೇ ಬೇಕಂದ್ರೆ ಮತ್ತೆ ಆ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ಗೆ ಸಪೋರ್ಟ್ ಮಾಡ್ತಾ ಇರೋದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅವರು. ಅವ್ರಿಗೆ ಏನ್ ಕನೆಕ್ಷನ್ ಇದೆ? ಇವರು ಎಷ್ಟು ಲೂಟಿ ಮಾಡಿದ್ದಾರೆ, ಇನ್ನು ಲೂಟಿ ಎಷ್ಟು ಮಾಡಬೇಕು, ಆ ತರ ಈ ಮಾತಿಗೆ ನಾವು ಎಷ್ಟು ಮಾಡಬೇಕಿದೆ. ಆದ್ರೆ ಈ ಪವರ್ ಇವತ್ತು ಇದೆ, ನಾಳೆ ಇರೋದಿಲ್ಲ.
ಇಂಡಿಯಾನಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿರೋರ್ಗೆ ಯಾರು ಇವತ್ತು ಜ್ಞಾಪನ ಮಾಡೋಕ್ಕೆ ರೆಡಿ ಇಲ್ಲ. ಅವ್ರ ಸಮಾಧಿನಲ್ಲಿ ಹೋಗಿ ಯಾರು ಹೂವು ಹಾಕೋರಿಲ್ಲ. ಈ ಜುಜುಬಿಗಳು ಮಿನಿಸ್ಟ್ರು, ನೆನ್ನೆ ಎಲ್ಲ ಮೊನ್ನೆ ಮಿನಿಸ್ಟರ್ ಅಂದ್ರೆ ಈ ಕೆಟ್ಟ ಮಾತು ಬರುತ್ತೆ ಅಂತ ಹಲ್ಕ ಮಿನಿಸ್ಟ್ರಿ ಇದು. ಮೊದ್ಲು ಮಿನಿಸ್ಟ್ರಿ ಹೆಂಗಿತ್ತಂದ್ರೆ ಒಂದ್ ಭಯ ಇರ್ತಾ ಇದ್ದಿದ್ರು ಇತ್ತು, ಮಾನ ಮರ್ಯಾದ ಎಷ್ಟನೇ ಮಾಡ್ಕೊಂಡ್ಬಿಟ್ಟು ಮುಂದೆ ನಡೀತಾ ಇದ್ರು. ನಾವು ಪಬ್ಲಿಕ್ ಜನಗೆ ಏನ್ ಬದಲು ಕೊಡ್ಬೇಕು ಅಂತ ಇತ್ತು. ಈಗ ಅದೆಲ್ಲ ನಾಚಿಕೆ, ಇವ್ರಿಗೆ ನಾಚಿಕೆ ಮತ್ತೆ ಅವಮಾನ ಏನು ಇಲ್ಲ. ನಿಮ್ ಮುಂದೆ ನೋಡಪ್ಪ, ನಾವು ಏನ್ ಹೇಳಿದೀವಿ, ಈಗ ಔಕಾಫ್ನಲ್ಲಿ ಒಂದು ವೈಸ್ ಚಾನ್ಸಲರ್ ಅವನು ನೌಜವಾನ್ ಅಂದ್ರೆ ಇನ್ನೂ ಆ ಥರ 40 ವರ್ಷ ಮುಂಚೆನೆ, ಇನ್ನೂ ಕಮ್ಮಿ ಇದೆ.
ಯುವಕರು.
ಯುವಕ ಯಾರು ಅಲಿ ಬಾಬಾ ಅಂತ, ಅವ್ರಿಗೆ ತಿನ್ನಕ್ಕೆ ಇಲ್ದಿದ್ದೆ ಇಂಥ ಕಳ್ಳರ ಹತ್ರ ಅವ್ರು ಬಂದಿಲ್ಲ. ಅವ್ರು ಬಂದಿದ್ದ ನಮ್ಗೆ ಏನಾಗತ್ತಂದ್ರೆ, ಅವರು ಒಂದು ಯೂನಿವರ್ಸಿಟಿ ವೈಸ್ ಚಾನ್ಸಲರು ಸಿಕ್ಕಾಪಟ್ಟೆ ಅವ್ರದ್ದು ಎಜುಕೇಶನ್ ನಡೀತಾ ಇದೆ. ಅಂಥವ್ರು ಬಂದ್ರೆ ನಮ್ಮ ಪಬ್ಲಿಕ್ಗೆ ಮತ್ತೆ ನಮ್ಮ ಕುಟುಂಬ ಇದು ನಮ್ಮ ಜಾತಿಗೆ ಸ್ವಲ್ಪ ಅನುಕೂಲ ಆಗ್ಬೋದು. ಇಂಥವ್ರು ಬಂದ್ರೆ ನಮ್ಗೆ ಏನಂದ್ರೆ ನಮ್ಮ ಕಮ್ಯುನಿಟಿಗೆ ಮತ್ತೆ ಬಡವ್ರಿಗೆ ಒಂದು ಸಹಾಯ ಆಗತ್ತೆ. ಯಾಕಂದ್ರೆ ಅವ್ರು ಲೂಟಿ ಮಾಡಕ್ಕೆ ಬಂದಿಲ್ಲ. ಹಜರತ್ ಖ್ವಾಜಾ ಬಂದಾ ನವಾಜ್ ಗೇಸುದರಾಜ್ ರಹಮತುಲ್ಲಾ ಅಲ್ಲೇ ಅವ್ರ ಹೆಸರಿಗೆ ಎಷ್ಟೋ ಊರಿತ್ತು, ಭೂಮಿ ಬರ್ದಿದ್ರು ಆ ಟೈಮ್ನಲ್ಲಿ, ಅದೆಲ್ಲ ಅವ್ರು ದಾನ ಮಾಡಿರೋರು. ಅರ್ಥ ಆಯ್ತಾ? ಅಂತ ಅವ್ರ ಮಕ್ಕಳು ಬಂದ್ರೆ ಅವ್ರಿಗೆ ಅಟ್ಟ ಆಗ್ತಾ ಇರೋದು ಯಾರು? ಇಂಥ ಕೆಟ್ಟ ಬುದ್ಧಿ ಇಟ್ಕೊಂಡಿರೋರು. ಯಾತಕ್ಕಪ್ಪ ಇವ್ರಿಗೆ ಅಷ್ಟೊಂದು ಪ್ರೀತಿ ಅನ್ವರ್ ಬಾಷಾಗೆ? ಯಾಕೆ ಅಷ್ಟೊಂದು ಪ್ರೀತಿ ಜಮೀರ್ ಅಹಮದ್ ಖಾನ್ಗೆ ಮತ್ತೆ ಸಿದ್ದರಾಮಯ್ಯಗೆ? ಯಾಕೆ ಅಷ್ಟೊಂದು ಪ್ರೀತಿ ಈ ಪಾರ್ಟಿಗೆ ಮತ್ತೆ ಸುರ್ಜಿವಾಲಾಗೆ? ಯಾಕೆ ಅಷ್ಟೊಂದು ಪ್ರೀತಿ ಹೈಕಮಾಂಡ್ಗೆ? ಇಲ್ಲಿಂದ ಚೋಬ ಹೋಗುತ್ತಂತನಾ? ಆಯ್ತು, ತಗೊಳ್ರಿ, ಮುಂದೆ ನೋಡೋಣ. ಜನಗಳಿಂದ ನೀವು ಇರೋದು, ನಿಮ್ಮಿಂದ ಜನಗಳು ಇಲ್ಲ. ಎಷ್ಟೋ ಸಲ ಹೇಳ್ತಾ ಇದ್ದೀನಿ, ಈಗಲೂ ಕೂಡ ಅರ್ಥ ಮಾಡ್ಕೋಬೇಕು. ಮಿಸ್ಟರ್ ಖರ್ಗೆ ಸಾಹೇಬರು ಪಾಪ ವಯಸ್ಸಾಗಿದ್ದಾರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ನಿಜ ಕಾಂಗ್ರೆಸ್ ಪಾರ್ಟಿಗೆ ಉದ್ಧಾರ ಮಾಡ್ಬೇಕಂದ್ರೆ ದಯವಿಟ್ಟು ಇಂಥ ಅವ್ರಿಗೆ ಮೊದಲು ನೀವು ಪಾಠ ಕಲಿಸಿ, ಆ ಒಳ್ಳೆಯವ್ರಿಗೆ ಇದನ್ನಲ್ಲಿ ತಗೊಬನ್ನಿ ಔಕಾಫ್ನಲ್ಲಿ. ಒಂದು. ಎರಡನೇದು, ಈಗ ಸೋಷಿಯಲ್ ಆಕ್ಟಿವಿಟಿಯಿಂದ ಇಂಥ ಕಡೆ ಅಂಥ ಕಡೆ ಎಲ್ಲ ತಗೊಂತಾರಲ್ಲ, ಈಗ ಅಡ್ವೊಕೇಟ್ ಅವರೆಲ್ಲ ಇವ್ರು ಬೇಕು. ಯಾಕಂದ್ರೆ ಇವ್ರು ಕಳ್ತನ ಮಾಡೋರ್ಗೆ ಸಹಾಯ ಮಾಡಕ್ಕೆ ಅಡ್ವೊಕೇಟ್ ಬೇಕು ಇವ್ರಿಗೆ. ಇಂಥೆಲ್ಲ ಬಿಟ್ಟು ಹೈಕೋರ್ಟ್ ಜಡ್ಜ್ಗೂ 4 ಜಡ್ಜ್ಗೆ ಇಟ್ಟು 3 ಜಡ್ಜ್ ಇಟ್ಟು ಒಂದು ಬೆಂಚ್ ಮಾಡಿ ನಮ್ಮ ಸ್ಟೇಟ್ನಿಂದ ಜನಗಳಿಗೆ ಕರಿಬೇಕು. ಯಾರು ಓದೋರು ಇದ್ದಾರೆ, ಯಾರು ಒಳ್ಳೆ ಕೆಲಸ ಮಾಡೋರು ಇದ್ದಾರೆ, ಅವ್ರು ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ಅವರು ಔಕಾಫ್ನಲ್ಲಿ ಹೋಗಿದ್ರೆ ಒಳ್ಳೇದಾಗತ್ತೆ. ಇಬ್ಬರು ಬಂದು ಎಲೆಕ್ಟ್ ಆಗ್ತಾರೆ, ಇಬ್ಬರು ಒಂದು ಸುನ್ನಿ ಜಮಾತ್ ಒಂದು ಶಿಯಾ ಜಮಾತ್ ಅಂತ ಬರ್ತಾರೆ. ಬಾಕಿ ಎಲ್ಲ ಸೋಷಿಯಲ್ ಎಲ್ಲ ತಗೊಂಡ್ ಬರ್ತಾ ಇದ್ದಾರಲ್ಲ, ಅವರು ಹೈಕೋರ್ಟ್ ಜಡ್ಜಿಂದ ಕುಂಡ್ರಿಸ್ಬಿಟ್ಟು ಅವ್ರ ಕೈಯಿಂದ ಇವರು ಎಲ್ಲ ಮಾತು ಮುಂದೆ ತಗೊಂಡ್ಬಂದು ಯಾರು ಒಳ್ಳೆಯವರು ಇದ್ದಾರೆ ಅವ್ರಿಗೆ ಅವರು ಆಯ್ಕೆ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.